ನಮಸ್ಕಾರ ಸ್ನೇಹಿತರೆ, ಮೆಕ್ಕೆಜೋಳ ಒಂದು ಕಾಮನ್ ಬೆಳೆ ಅಂತಲೇ ಹೇಳ್ಬೋದು. ಇವಾಗ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ ಮೆಕ್ಕೆಜೋಳನ ತುಂಬ ಚೆನ್ನಾಗಿ ಬೆಳೀತಾ ಇದ್ದಾರೆ ರೈತರು. ಬಟ್ ತುಂಬಾ ರೋಗ ಬರ್ತಿದೆ, ಅದಂತೂ ಗೊತ್ತು. ಮೆಕ್ಕೆಜೋಳ ಮೊದಲು ಉತ್ತರ ಕರ್ನಾಟಕ ಅಥವಾ ಬೇರೆ ಎಲ್ಲೋ ಕಡೆ ಬೆಳೀತಿದ್ರು, ಈಗ ಆಗಿಲ್ಲ. ಮೆಕ್ಕೆಜೋಳ ಆಲ್ಮೋಸ್ಟ್ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಸಹ ಬೆಳೀತಾರೆ. ಮತ್ತು ಭಾಳನೇ ಸ್ವಲ್ಪ ಉತ್ತಮವಾದಂಥ ಬೆಲೆನೂ ಸಹ ಇದೆ ಈ ಮೆಕ್ ಮೆಕ್ಕೆಜೋಳಕ್ಕೆ ಅಂತಲೇ ಹೇಳ್ಬೋದು. ಸೊ ಆ ಮೆಕ್ಕೆಜೋಳಕ್ಕೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನೇನು ಹೇಳಕ್ಕೆ ಬರ್ತಿದ್ದೀನಿ ಅಂದರೆ, ಮೆಕ್ಕೆಜೋಳನ ಬೆಳೆಯಲ್ಲಿ ಅತ್ಯಧಿಕ ಇಳುವರಿ ಇಳುವರಿನ ಚೆನ್ನಾಗಿ ಪಡ್ಕೊಳ್ಳೋ ಅಂಥ ಅನೇಕ ವಿಧಾನಗಳ ಬಗ್ಗೆ ಮಾತಾಡೋಣ. ಏನಿರ್ಬೋದು ಈ ವಿಧಾನಗಳು ಮತ್ತು ಏನೆಲ್ಲ ನಾವು ಫಾಲೋ ಮಾಡಿದ್ರೆ ಅಟ್ಲೀಸ್ಟು ಮಿನಿಮಮ್ ಅಂದರೆ ಮ್ಯಾಕ್ಸಿಮಮ್ ಆಗಿಲ್ಲ ಅಂದರೂ ಮಿನಿಮಮ್ ಔಟ್ಪುಟ್ ಚೆನ್ನಾಗಿ ಪಡ್ಕೊಳ್ಳೋ ಥರ ಅಂತೂ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ಭಾರತದಲ್ಲಿ ಸುಮಾರಾಗಿ ಹನ್ನೆರಡರಿಂದ ಹದಿನೈದು ಕ್ವಿಂಟಲ್ ಮೆಕ್ಕೆಜೋಳನ ಬೆಳಿತೀವಿ. ಅಂದರೆ ಅಮೇರಿಕಾ ದೇಶದಲ್ಲಿ ಮೆಕ್ಕೆಜೋಳ ಬೆಳೆದು ಹೆಚ್ಚು ಇಳುವರಿನ ಪಡಿತಾ ಇದ್ದಾರಂತೆ. ನಮಗೆ ಕಂಪೇರ್ ಮಾಡಿದ್ರೆ ಅವರು ತುಂಬಾ ಇಳುವರಿನ ಪಡಿತಾ ಇದ್ದಾರಂತೆ ಮೆಕ್ಕೆಜೋಳ ಬಡಿ ಬೆಳೆದಕ್ಕೆ. ಸೊ ಈ ರೀತಿಯಾಗಿ ನಾವು ಸಹ ಒಂದು ಅನೇಕವಾದಂಥ ತಂತ್ರಜ್ಞಾನ ಬಳಸಿ ಅಥವಾ ಸೈಂಟಿಫಿಕ್ಕಾಗಿ ಯಾವುದ್ಯಾವ್ದೋ ಒಂದು ಟೈಮಲ್ಲಿ ಏನು ಮಾಡಬೇಕು ಅನ್ನೋದನ್ನು ತಿಳ್ಕೊಂಡ್ರೆ ಅವರ ರೀತಿಯಲ್ಲೇ ನಾವು ಸಹ ಚೆನ್ನಾಗಿ ತಿಳ್ಕೊಬೋದು ಅಂತ ಈ ಒಂದು ಪ್ರೆಸೆಂಟೇಷನಲ್ಲಿ ನಿಮಗೆ ತಿಳಿಸೋದಕ್ಕೆ ನನ್ನ ಪ್ರಯತ್ನ ಮಾಡ್ತಾಯಿದ್ದೀನಿ. ನಿಮ್ಗೆ ಈ ವಿಷಯ ಇಷ್ಟ ಆಗುತ್ತೆ ಅಂತ ಬಯಸ್ತಾ ಇದ್ದೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಬೇರೆಯವ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಭಾರತದಲ್ಲಿ ನಾವು ಸರಿಯಾದ ಕ್ರಮದ ಅನುಸರಣೆ ಮಾಡಿಕೊಂಡು ಮೆಕ್ಕೆಜೋಳ ಬೆಳೆಯೋದು ಹೇಗೆ ಅಂತ ಅಂದರೆ, ಮೆಕ್ಕೆಜೋಳ ಬಿ ಬಿಚ್ಚು ಅಂದರೆ ಬಿತ್ತನೆ ಮಾಡೋಕ್ಕಿಂತ ಮೊದಲು ಭೂಮಿನ ಸಿದ್ಧತೆ ಚೆನ್ನಾಗಿ ಮಾಡ್ಕೋಬೇಕು. ಸೊ ಭೂಮಿಗೆ ಬೇಕಾದಂತಹ ಪೋಷಕಾಂಶಗಳನ್ನ ನಾವು ಕೊಡಬೇಕು. ಓಕೆ, ಅದು ನಿಮಗೆ ಗೊತ್ತಿರುತ್ತೆ. ಮೊದಲಾಗಿ ಕೊಟ್ಟಿಗೆ ಗೊಬ್ಬರ ಅಥವಾ ರಾಸಾಯನಿಕ ಗೊಬ್ಬರ ಹಾಕೋದಿದ್ರೆ ಅದಕ್ಕೆ ಸರಿಯಾದ ಪ್ರಮಾಣದಲ್ಲಿ ಭೂಮಿಗೆ ಹಾಕಿ ಭೂಮಿನ ಸಿದ್ಧ ಸಿದ್ಧ ಮಾಡ್ಕೋಬೇಕು. ಮುಖ್ಯವಾಗಿ ಮೊದಲನೇ ಸ್ಟೆಪ್ ಅಂತ ಹೇಳ್ಬೋದು ಇದನ್ನು. ಸೊ ಇದಾದ ನಂತರ ನಾವು ಒಳ್ಳೆಯ ಒಂದು ಹೈಬ್ರಿಡ್ ತಳಿ ಬಿಕ್ ಮೆಕ್ಕೆಜೋಳನೂ ಸಹ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಸೊ ಹೈಬ್ರಿಡ್ ತಳಿ ಅಂದರೆ ನೀವು ಕೃಷಿ ಇಲಾಖೆಯಲ್ಲಿ ವಿಚಾರಣೆ ಮಾಡಿದ್ರೆ ತುಂಬಾ ಒಳ್ಳೆಯದು. ನೀವು ಸುಮ್ಮನೆ ಜನದಿಂದ ಜನಕ್ಕೆ ತಿಳ್ಕೊಳ್ಳೋ ಅಂದು ಬಾಕ್ಸ್ ಈ ಬ್ಯಾಗ್ ತಗ ಆ ಬ್ಯಾಗ್ ತಗ ಅನ್ನೋ ನೀವೊಂದು ಒಳ್ಳೆ ಮಾಹಿತಿ ಪಡ್ಕೊಂಡು ತಗೋಬೇಕು ಅದನ್ನು. ಅದಾದ ನಂತರ ರೋಗ ನಿರೋಧಕಕ್ಕೆ ಬೀಜನ ಆಯ್ಕೆ ಮಾಡ್ಕೊಂಡಾದ್ಮೇಲೆ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡೋದಕ್ಕೋಸ್ಕರ ಕೆಲವು ರೋಗಗಳನ್ನ ಬಳಿಯೋದಕ್ಕೆ ಬರೋದನ್ನು ತಡೆಯುತ್ತೆ ಈ ಒಂದು ಒಳ್ಳೆ ಕ್ವಾಲಿಟಿನ ಬೀಜನ ಆಯ್ಕೆ ಮಾಡ್ಕೊಳ್ಳೋ ಅಂಥ ಒಂದು ವಿಧಾನ. ಸೊ ಇದು ಸೆಕೆಂಡ್ ಸ್ಟೆಪ್ ಆ್ಯಕ್ಚುಲಿ. ಇದಾದ ನಂತರ ಭೂಮಿಗೆ ಬೀಜನ ಹಾಕೋಕ್ಕಿಂತ ಮೊದಲು ಬೀಜೋಪಚಾರ. ಸೊ ನಾನು ಹೇಳ್ದಾಗೆ ಬೀಜೋಪಚಾರ ಮಾಡೋದು ವೆರಿ ಇಂಪಾರ್ಟೆಂಟು ಈ ಒಂದು ಪ್ರೊಸೆಸ್ಸಲ್ಲಿ. ಏನು ಮಾಡಬೇಕು ಬೀಜೋಪಚಾರ ಅಂದರೆ, ಸೊ ಮಾರ್ಕೆಟಲ್ಲಿ ಸಿಗೋಂತಹ ಕಾರ್ಬನ್ ಡೈಜಿಮ್ ಪೌಡರ್ನ ತಂದ್ಬಿಟ್ಟು ನಾವು ಒಂದು ಕೆ ಜಿ ಬೀಜಕ್ಕೆ ಎರಡು ಗ್ರಾಮ್ ಕಾರ್ಬನ್ ಡೈಜಿಮನ್ನು ಹಾಕಿ ಸೇರಿಸಿ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿ ಇಡಬೇಕಾಗುತ್ತೆ, ಮಾಡಬೇಕು. ನಂತರ ಬೀಜನ ಬಿತ್ತನೆ ಮಾಡಬೇಕು. ಸೊ ಕಾರ್ಬನ್ ಡೈಜಿಮ್ ಪೌಡ್ರನ್ನು ಎರಡು ಗ್ರಾಮು ಒಂದು ಕೆ ಜಿ ಬೀಜಕ್ಕೆ ಮಿಕ್ಸ್ ಮಾಡಬೇಕಾಗುತ್ತೆ ನೀವು ಸ್ವಲ್ಪ ನೀರಲ್ಲಿ. ಸೊ ಆ ನಂತರ ಇದನ್ನು ಬಿತ್ತನೆ ಮಾಡಬೇಕಾಗಬೇಕಾಗುತ್ತೆ. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ, ಬಿತ್ತುವಾಗ ಒಂದು ಸಾಲಿಂದ ಇನ್ನೊಂದು ಸಾಲಿಗೆ ಎರಡು ಅಡಿ ಅಂತರನ ಇಡಿ. ಅಂದರೆ ಹತ್ತತ್ರಕ್ಕೂ ನಾವು ನೇಗಿಲನ್ನ ಹೊಡಿಬಾರ್ದು ಅಥವಾ ಹರೆ ಅಂತ ಏನು ಹೇಳ್ತೀವಿ ಅದನ್ನು ಹೊಡಿಬಾರ್ದು. ಅದಾದಮೇಲೆ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಒಂದು ಅಡಿ, ಅಟ್ಲೀಸ್ಟ್ ಒಂದು ಅಡಿನಾರು ಮಿನಿಮಮ್ ಗ್ಯಾಪ್ ಕೊಡಬೇಕು ನೀವು, ಹತ್ತತ್ರಕ್ಕೆ ಹಾಕಬೇಡಿ. ನೆಕ್ಸ್ಟು ಬೀಜನ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ, ಬೀಜನ ನಾವು ಫ್ರೆಂಡ್ಸ್ ಏನಪ್ಪ ಅಂದರೆ ಹೆಚ್ಚು ಆಳಕ್ಕೆ ಹಾಕ್ಬೇಡಿ. ಹೆಚ್ಚು ಆಳಕ್ಕೆ ಹಾಕ್ದಂಗೆ ಒಂದರಿಂದ ಎರಡು ಇಂಚು ಆಳದಲ್ಲಿ ಮಾತ್ರ ಬಿತ್ತಬೇಕು ಇದನ್ನು. ಹಾಗೂ ಹೆಚ್ಚು ಆಳದಲ್ಲಿ ಬಿತ್ತಿದರೆ ಅದು ಮೊಳಕೆ ಒಡೆದು ಹೊರಗಡೆ ಬರೋದು ತುಂಬಾ ಕಷ್ಟ ಆಗುತ್ತೆ. ಇದಾದ ನಂತರ ಕಳೆನಾಶಕನ ಯಾವಾಗ ಹಾಕ್ಬೇಕು ನೀವು ಅಂದರೆ, ಬೀಜ ಬಿತ್ತದ ಮೂರು ದಿನಗಳ ಒಳಗೆ ನಾವು ಕಳೆನಾಶಕನ ಹಾಕಬೇಕು. ಕಳೆಗಳು ಹೆಚ್ಚಿದ್ರೆ ಮೆಕ್ಕೆಜೋಳದ ಇಳುವರಿ ಕಡಿಮೆ ಆಗುತ್ತೆ. ಮೆಕ್ಕೆಜೋಳನ ಬೀಜಗಳನ್ನ ಬಿತ್ತುವಾಗ ಇಪ್ಪತ್ತೈದು ಕೆ ಜಿ ಯೂರಿಯಾ, ಎಪ್ಪತ್ತೆಂಟು ಕೆ ಜಿ ಡಿ ಎ ಪಿ, ಐವತ್ತು ಕೆ ಜಿ ಪೊಟ್ಯಾಶು, ಐದು ಕೆ ಜಿ ಜಿಂಕು, ಈ ಎಲ್ಲ ರಸಗೊಬ್ಬರಗಳನ್ನ ಬೆಳೆಸಿ ಹಾಕಬೇಕಾಗತ್ತೆ. ಇದರಿಂದ ಫಲವತ್ತತೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಕಂಡು ಬಂದಿದೆ. ಸೊ ಏನೇನು ಹೇಳಿ, ಇಪ್ಪತ್ತೈದು ಕೆ ಜಿ ಯೂರಿಯಾ, ಎಪ್ಪತ್ತೆಂಟು ಕೆ ಜಿ ಡಿ ಎ ಪಿ, ಐವತ್ತು ಕೆ ಜಿ ಪೊಟ್ಯಾಶು ಮತ್ತು ಐದು ಕೆ ಜಿ ಜಿಂಕನ್ನು ಮಿಕ್ಸ್ ಮಾಡಿ ನಾವು ಅಂದರೆ ಬೀಜ ಹಾಕೋ ಟೈಮಲ್ಲಿ ಇಷ್ಟನ್ನು ನೀವು ಹಾಕಬೇಕಾಗುತ್ತೆ. ಸೊ ಇದೊಂದು ಪರ್ಫೆಕ್ಟ್ ಆದಂಥ ಕಾಂಬಿನೇಷನ್ನು. ಬೀಜ ಬಿತ್ತಿದ ನಾಲ್ಕು ವಾರಗಳ ನಂತರ ಮತ್ತೆ ಒಂದು ಎಕರೆಗೆ, ಈಗ ನಾನು ಹೇಳಿದ್ದು ಒಂದು ಎಕರೆಗೇನೆ, ಈಗ ಬೀಜ ಬಿಚ್ಚಿದ ಬಿತ್ತಿದ ನಾಲ್ಕು ವಾರಗಳ ನಂತರ ಒಂದು ಎಕರೆಗೆ ಐವತ್ತು ಕೆ ಜಿ ಯೂರಿಯಾನ ರಸಗೊಬ್ಬರ ಹಾಕಬೇಕಾಗುತ್ತೆ. ಬೀಜ ಬಿತ್ತಿದ ಆರರಿಂದ ಏಳು ವಾರಗಳ ನಂತರ ಅದೇ ಅಂದರೆ ಹೂ ಬಿಡೋ ಟೈಮಲ್ಲಿ ಪ್ರತಿ ಎಕರೆಗೆ ಐವತ್ತು ಕೆ ಜಿ ಯೂರಿಯಾ ಮತ್ತು ಇಪ್ಪತ್ತು ಕೆ ಜಿ ಪೊಟ್ಯಾಶ್ನ ಹಾಕಿ. ಸೊ ರೈತರು ಈ ರಸಗೊಬ್ಬರಗಳನ್ನ ಹಾಕೋದ್ರಿಂದ ಅತೀಕ ಈರುಳ್ಳಿ ಪಡಿಬೋದು ಮತ್ತು ಮೆಕ್ಕೆಜೋಳಕ್ಕೆ ಬರುವಂಥ ಅಂಗಮಾರಿ ಜೋಗ ರೋಗ ಅಥವಾ ಕಾಂಡುಕೊರೆ ರೋಗ ಅಂತ ಏನು ಹೇಳ್ತೀವಲ್ಲ, ಅಥವಾ ಸೈನಿಕ ಹುಳುಗಳ ಬಾಧೆ ಅಂತ ಏನು ಹೇಳ್ತೀವಲ್ಲ, ಈ ಒಂದು ರೋಗದಿಂದ ನಾವು ಕಾಪಾಡ್ಬೋದು. ಈ ರೀತಿಯಾಗಿ ಸರಿಯಾದ ಪ್ರಮಾಣದಲ್ಲಿ ನೀವು ಅಂದರೆ ಬೀಳ ಬೀಜಕ್ಕೆ ಗೊಬ್ಬರನ ಅಥವಾ ರಸಗೊಬ್ಬರ ಕೊಡೋದ್ರಿಂದ. ಅದಾದಮೇಲೆ ಈ ರೋಗನ ತಡೆಗಟ್ಟಕ್ಕೆ ಆಳವಾಗಿ ಉಳುಮೆ ಮಾಡಬೇಕಾಗುತ್ತೆ. ಇದರಿಂದ ಸೈನಿಕ ಹುಳುಗಳ ಮೊಟ್ಟೆ ಏನಾದ್ರು ಇದ್ದರೆ ಆಲ್ರೆಡಿ ಸತ್ತೋಗ್ಬಿಡುತ್ತೆ ಮತ್ತು ಹಕ್ಕಿಗಳು ಹುಳುಗಳನ್ನ ತಿನ್ನುತ್ತೆ. ಯಾವಾಗ ಬಿಫೋರ್ ನೀವು ಬೀಜ ಹಾಕೋಕ್ಕಿಂತ ಮುಂಚೆ ಭೂಮಿ ರೆಡಿ ಮಾಡ್ತೀವಿ ನೋಡಿ ನಾವು, ಆ ಟೈಮಲ್ಲಿ ಈ ಥರ ಮಾಡ್ಕೋಬೇಕು ನಾವು. ಆಮೇಲೆ ನೋಡೋಣ, ಕೀಟನಾಶಕನ ಸಹ ಸರಿಯಾದ ಕ್ರಮದಲ್ಲಿ ಬೇಕಾದರೆ ಸಿಂಪರಣೆ ಮಾಡಿ. ಸೊ ಅದು ಡಿಪೆಂಡ್ಸ್, ರೋಗ ಬಂದರೆ ಹಾಕ್ಬೇಕಾಗತ್ತೆ, ಇಲ್ಲಾಂದರೆ ಬೇಡ. ಮೆಕ್ಕೆಜೋಳದ ಸುಳಿನ ಸರಿಯಾಗಿ ಕೀಟಗ ಕೀಟನಾಶಕದಿಂದ ನೆನೆಸ್ಬೇಕಾಗತ್ತೆ ನೀವು. ಸೊ ಕೀಟನಾಶಕ ಯೂಸ್ ಮಾಡ್ತೀರಾ ಅಂದರೆ ಮೆಕ್ಕೆಜೋಳದ ಸುಳಿಗೆ ಚೆನ್ನಾಗಿ ಕೀಟನಾಶಕ ಕೊಡಬೇಕಾಗತ್ತೆ. ಇದರಿಂದ ಸೈನಿಕ ಹುಳ ಅಂತ ಏನು ಹೇಳ್ತೀವಲ್ಲ ಅದು ಸಾಯುತ್ತೆ ಮತ್ತು ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ, ದಷ್ಟಪುಷ್ಟವಾಗಿ ಬೆಳೆಯುತ್ತೆ ಮತ್ತು ಕಾಳು ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಇದೊಂಥರ ತಾಂತ್ರಿಕ ಬೇಸಾಯ, ತುಂಬ ಯೂಸ್ಫುಲ್ ವಿಡಿಯೋ ಇದು, ಎಲ್ರಿಗೂ ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಯಾಕೆಂದರೆ ಮೆಕ್ಕೆಜೋಳ ತುಂಬ ಕಾಮನಾಗಿ ಬೆಳಿತೀವಿ ಅಂತ ಕಂಡು ಬಂದಿದೆ. ಸೊ ಆ ವಿಷಯ ನಿಮ್ಗೆ ಇಷ್ಟ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗೇ ಆಗುತ್ತೆ ಅಂತ ಹೇಳ್ತಾ ಆ ವಿಷಯ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.